ಬಹಳ ಶಾನಿ ಅದಿ ಅಂತ ಹೇಳ್ತ ಅಂದ್ರೆ ಗಂಟು ಹಾಕ್ಯಾರ ನಾನು ನಾನು ಏನ ಇಲ್ಲಿ ಕಾಲಕ ಮಾಲಕ ಮಾಡಿ ಕರಿಗಡ ಕೊಟ್ಟು ಹೋಗದಾಗ ಮಾಡ್ಲಕ್ಕ ಅಜರಾಮರದಾನು ಅಂತ ಹೇಳತ್ತಾರ ದೇವ್ರ ಅಜರಾಮರ ಇದ್ದಂದ್ರೆ ದೇವ್ರ ಸತ್ಯ ಇಲ್ಲ ಹುಟ್ಟಿಲ್ಲ ಜನಲಿಲ್ಲ ಮರಣಿಲ್ಲ ಹಸು ಇಲ್ಲ ತ್ರಶ ಇಲ್ಲ ನಿದ್ದಿಲ್ಲ ನೀರ್ ಹಿಡಿಕಿಲ್ಲ ಏನು ಇಲ್ಲ ಕಣ್ಣ ಕಾಣಾವಲ್ಲ ಕಣ್ಣಿ ಕಾಣಾವಲ್ಲ ಕೈಯಾಗಿ ಹಿಡ್ಲಕ್ ಹೋದ್ರೆ ಸಿಗಾವಿಲ್ಲ ದೇವ್ರ ಸತ್ಯ ಇಲ್ಲ ಅತ್ತ ನೀ ಹೇಳತಿ ದೇವ್ರಿಗೆ ಇಲ್ಲ ಪಾಪ ಇಲ್ಲ ಅಂತ ಹೇಳ್ತಿ ನಿನ್ನ ದೇವ್ರಿಗೆ ಪಾಪ ಆಗತಿ ಕರ್ಮ ನಾ ನಾಲ್ ಕೊಡ್ತು ನಿನಗೆ ಮಾಡಿದ ಉಣ್ಣ ಮಾರಾಯ ಸುಳ್ಳ ಜಗಳ ಯಾಕಿ ಹಂಗ ನೀ ಮಾಡಿದ ನೀವು ಉಣಬೇಕಾಗಿ ಅದ ದೇವರಿಗೆ ಕರ್ಮಿಲ್ಲ ಪಾಪಿಲ್ಲ ಹೇಳಿದಲನಾ ನಮ್ ಬಾಳಗಿರಿ ಅಪ್ಪಣ್ಣ ಹೊಸ ಏನ್ ಹೇಳಿ ಸರ್ವ ಸಂಪತ್ತು ಗುಣದ ದೇವರಿಗೆ ಕರ್ಮ ಏನ ಕಾರಣ ಉತ್ಪನ್ನ ಆತು ನಡಿಲಿ சர்வசம்பேவ் கர்மன காரண உத்ன புணோபரது சிவக ஏன பாப விட்ட மாத்தோ யோக சாதனா ಬಳಿಕ ಶಿವ ದೋಷ ಅಲ್ಲೇನ ಅವಂಗ ಪಾಪ ಅಲ್ಲೇನಾ ಗಜಾಸೂರ ದೈತ್ಯನ ಮರಣ ಮಾದೇವ್ ಅಕ್ಕ ತಗೊಂಡ ಏ ಪರರ ಹತ್ಯೆ ಮಾಡುದ ಅಲ್ಲೇನ ನಿನ್ನ ಲೋಕನಾಥ ಹೌದೇನ ಅವನ ಜಾತಿ ಹೌದೇನಾ ನಿನ್ನ ಲೋಕನಾಥ ಮಾಡು ಕೋತ ರೀತಿ ಹೌದೇನ ಅವನ ಜಾತಿ ಹೌದೇನಾ ದೇವ ಲೋಕದ ಒಳಗ ಹುಟ್ಟಿ ಬಂದಂಗ ನೀನು ದೇವ ಲೋಕದ ಒಳಗ ಹುಟ್ಟಿ ಬಂದಂಗ ನೀನು ಮೂರು ದಿವಸ ಟೈಮ್ ಕೊಡ್ತೇನೆ ನನ್ನಂಗ ಗತ್ತು ಮಾಡಿ ತೋರ್ಸ್ವಾಮಿ ಮೂರು ದಿವ್ಸ ಒಂದ ದಿವ್ಸ ಬೇಡ ಬಾಳ ಬಿರಿ ತಿ ನಿನಗತ್ತ ಬ್ಯಾರೆ ನಾನು ಗತ್ತ ಬ್ಯಾರೆ ನಮ್ಮ ಮುಕ್ತ ಸಮೇತ ಬಿಳ್ತಾವೆ ಇವನು ಗತ್ತ ಬ್ಯಾರೆ ಅದೇಂತದಪ್ಪ ಟಾಂಕ ಟಾಂಕ ನಕಟ ಟಾಂಕ ಟಾಂಕನ ಆಗತ್ತೆ ಅಂತ ಸತ್ತರ ಮುಂದೆ ಹನಿಗಿ ಬಾರಸದಂಗ ಮಾಡ್ಲಕ್ಕೆ ಹತ್ತಿದಿ ಯೋ ಬಸುವಣ್ಣ ಹಾ ಹಾ ಬಾಳ ಶಾನಿಯಾದೆ ತಿಳ್ತಂದ ಗಂಟಾ ಹಕ್ಕಿರೆ ನಾನು ನಿನ್ನ ಇಲ್ಲಿ ಏನ್ ಶಾಣಾಗ್ತಾ ಕಾಲಕ ಮಲಕ ಮಾಡಿ ಕರಿಗಡಬೆ ಕೊಟ್ಟು ಹೋಗದ ಗದ ಮಾಡ್ಲಕ್ಕೆ ಹೋಗಬೇಡ ಹಾ ಒಂದು ಮಾತು ಹೇಳೇನ್ರಿ ಹೆಂಗೇ ಮಳಿರಾಜ ಭೂಮಿಗೆ ಸೈತ ಗಂಡದನ ಭೂಮಿಗೆ ಒಬ್ಬ ಗಂಡ ಬೇಕೆ ಹೆಣ್ಣಿಗೆ ಒಬ್ಬ ಗಂಡ ಬೇಕೆ

ಭೂಮಿ ಹೆಂಗೈತಿಪ್ಪ ಗೋಲಾಕಾರ ಗೋಲಾಕಾರ ತತ್ತಿ ಆಕಾರ ಐತಿ ಈ ತತ್ತಿ ಆಕಾರ ಗೋಲಾಕಾರ ತತ್ತಾಗ ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳ್ಯದ ನೀ ಎಲ್ಲ ನಿಮ್ಮ ಮುತ್ಯಾಸ ಐತಿ ಇಲ್ಲೇ ಹುಟ್ಟ್ಯನ ಹುಟ್ಟುದು ಇಲ್ಲೇ ಮತ್ತ ಸತ್ತ ಮೇಲೆ ತೋದು ಹುಗಿದು ಇಲ್ಲೇ ನಾನು ಬಿಟ್ರ ಕಡ್ಯಾಕ ಜಾಗನ ಇಲ್ಲ ನಿನಗ ಹೆಂಗ ಬೆಕ್ಕಾದಂಗ ಬೆಳಸ ಮೂರ್ ದಿವ್ಸ ತಕ್ಕ ಬೇಕಾದಂಗ ಬೆಳಸ ಖರೆ ಆಧಾರ ಖಚ್ಚಿ ಬೆಳಸ ಬೇಕಲ್ ಆಧಾರ ಅದೇಕಾದಿತ್ರಿ ನಮ್ಮ ಭೂಮಿ ಗೊಬ್ಬ ಗಾಂಡದ್ರಿ ಗಾಂಡ ಅಂದ್ರೆ ಹೆಚ್ಚು ನಾವ ಗಾಂಡ ಭೂಮಿ ಗಾಂಡ ಅಂದ್ರೆ ಮಳಿ ಅಂದ್ರ ಗಾಂಡಿ ಮಳಿರಾಜ್ ಅಂದ್ರ ಗಾಂಡ್ ಮಳಿರಾಜ್ ಅಂದ್ರ ಗಾಂಡ ಅಂತ ನೀ ಹೇಳ್ತಿ ನನಗ್ ಬರ್ತದ್ರಿಪಾ ಹಂಗ ಇಪ್ಪತ್ತೇಳು ನಕ್ಷತ್ರ ಇದ್ರ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದಾವ್ ಹೆಣ್ಣದ್ ವಿಚಾರ ಚಂದ್ರೋದಯ ಓದಿ ನೋಡು ಬಸಪ್ಪಣ್ಣ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣ ಯಾರ ಮಕ್ಕಳಿವ ದಕ್ಷ ಬ್ರಹ್ಮನ ಮಕ್ಕಳ ಚಂದ್ರನ್ ಹೆಣ್ರಿ ಇವ್ರ ಇಪ್ಪತ್ತೇಳ ನಕ್ಷತ್ರ ಎಲ್ಲ ಹೇಳದವ ಮಳಿ ಗಂಡೈತನಿ ಹೇಳಿ ಹೇಳ ಇರ್ಲಿ ಮಳಿ ಗಂಡ ಇತಂದ್ರ ಇರ್ವಲ್ತ ಬಾರ ತುಣಿ ಮುಂದ ಏಳು ದಿನ ಇರತ್ತ ಹಿಂದ ಏಳು ದಿನ ಇರತ್ತ ಏನಕತಿ ಮಳಿ ನೀ ಹೇಳಿ ಬಾರ ತುಣಿ ಮುಂದ್ ಏಳು ದಿನ ಏಳು ದಿನ ಇರುತ್ತೆ ಆಕಾಶದೊಳಗ ಮಳಿ ತುಂಬಿ ಬಂದಿರ್ತದ ಬರೇ ಯಾಡ್ ಹನಿ ಮಳಿ ಉದರಿ ಗಪ್ಪ ಅಂತಂದ್ರ ರೈತ ರೈತ ಮಾತು ಹೇಳ್ತಾನ ಎಂತ ಮಳಿ ತುಂಬಕೊಂಡ್ ಬಂದಿತ್ತು ತಮ್ಮ ಎಡ್ ಹನಿ ಮಳಿ ಉದರಿ ಗಪ್ಪ ಅಂತ ಮಳಿ ಕಂದ ಹಾಕಿತ್ತು ಅಂತ ಹೇಳ್ತಾನವ ಚಟದ ಒಳಗೊಮ್ಮೆ ಕಂದ ಹಾಕೋದ ಗಂಡ ಇವರ ಊರ ಗಟ ನೀವು ನಿಮ್ಮ ಅಪ್ಪ ಹಾಕತನ ಕಂದ ಹಾಕಿ ಹಾಕಿ ಆಗಂದ್ರ ಉಸಲಕಿ ಹೋಗ ಅಲ್ಲ ನಿನ್ನ ಹಾ ನಿಮ್ಮ ಮಳಿ ಗಂಡಿ ಕಂದ ಹಾಕತತ್ತ ರೈತ ಯಾಕ ಮಾತಾಡ್ತಾನ ಹಾ ಹಾ ಏನ ಮಳಿ ಕಂದ ಹಾಕತತ್ತಿವ ಅದರ ಅರ್ಥ ಏನಂತೆ ಪಕ್ಕ ಬಿಡಿಸೇಳ ಮುಂದಿನ ಸಂಧಿಗೆ ಏನು ಬಿಟ್ಟು ಬಿಡು ನೀವು ಹೆಂಗಸ್ರ ರಂಗಸ ಕೂಡಿ ಹಡದರಿಯನ ಮನ್ನಿನು ನಿಮ್ಮ ಅಪ್ಪನ ಕೂಡಿ ಹಡದದೆ ಅಂತ ಹೇಳಿ ಅಣ್ಣಂದ್ರ ಬಹಳ ದೂರ ಹೋಗತದನ ಮಾತು ಇಲ್ಲ ಇಲ್ಲ ಬರಬರಿ ಇಟ್ಲೇ ದೊಡ್ಡವ ಆದಿಲೇ ಈಗ ನೋಡ್ರಿ ಗಾಂಡ ದೊಡ್ಡ ಹೇಳಿ ನೀ ಗಾಂಡ ದೊಡ್ಡ ಗಣಸ ಮಗ ದೊಡ್ಡವ ಐತಿ ಮನೆಯಾಗ ನಾ ಹೆಂಗ ಮಾಡಕೊಲ್ರಿ ಬ್ಯಾಡ ಅಂತ ಹೇಳಿ ಮನ್ಯಾಗ ಕುಂಡ್ರಬೇಕಾಗಿತ್ತಲ್ಲ ಅಲ್ಲ ನೀವ್ ನೀವ ಸಾಗ ಮಾಡಬೇಕಾಗಿತ್ಲಾ ಏನ್ ಸಾಗ ಮಾಡುದು ಎಲ್ಲ ಹೇಳಿ ಗಣಸ ಗಣಸರ ಮನ್ಯಾಗ ಕುಂಡ್ರಬೇಕಾಗಿತ್ತಲ್ಲ ಅದು ಹೆಂಗಪ್ಪ ಅದು ಇವು ಕುಂಡ್ರ ತಾನ ಕರಿ ಕುಂಡ್ರ ಕೂಡ ಹಂಗಿಲ್ಲ ಉಪ್ಪು ಉಂಡು ಸೇರಿದ್ರೆ ಒಳಗೆ ಗುರುಗುಚ್ಚಿ ಮಾಡಕ್ಕೆ ಚಾಲು ಮಾಡ್ತದ ರೀ ಅದು ಇಂಥವ್ರಿಗೆ ಮಾಡ್ಯಾಚಿದ ಹೆಂತಿಂಥವ್ರಿಗೆ ಮಾಡಿದ್ದು ಬಿಟ್ಟಿಲ್ಲ ಅದು ಲಂಗ್ ಠರ್ಕೊಂಡು ಹೋಗ್ಯಾವ ನಾನು ಅವನು ಮಾಯಾದ ಮೇಲೆ ಮೋಹ ಮಾಡಬಾರ್ದ ಅನೋನು ಲಂಗ್ ಟ್ ಹೋಗ್ಯದ ನೀ ಹೆಂಗೆ ಒಬ್ಬ ಸೋಣ ನೀನು ಹುಟ್ಟಿಂದ ಕಣ್ಣು ತಿರ್ದಿ ನೋಡು ಒಂದು ಮಾತು ಹೇಳ್ದಿ ಹಾಂ ಗಂಡ ದೊಡ್ಡವ ನೀ ಗಂಡ ದೊಡ್ಡವ ಇದ್ದೆ ತಿಳ್ಕೊನಿ ಇವಾಗ ಮನೆಯಾಗ ಅಪ್ಪ ಅದಿಪ್ಪ ನಿನ್ನ ಕಡೆ ತಪ್ಪಲ್ಲ ಅದ ಒಳಗೇನು ಉಂಡಿಲೇ ಅದ ವರ್ಷದೊಳಗೆ ದಿವಸ ಮಾತು ಕೇಳೇನ್ರಿ ದಿವ್ಸ ಕೇಳಿ ನನಗತ್ತ ಸೂಲಗಿತ್ತಿದಳತ್ರಿ ಒಬ್ಬ ಹಡಿಯಾನ ಕೂತೀಳ ಹೊರಗೋಗ ಸೂಲಿಗಿತ್ತಿ ಬಾಂದಳ ಕೂಸು ಹುಟ್ಟಿದ ತಕ್ಷಣ ಕೂಸ ನೋಡಿ ಅಂದಳತ್ತರಿ ಹೊರಗೆ ಬಾಂದ ಅವ್ ಥೇಟ್ ಬಸ್ ನಿನ್ನಂಗ ಥೇಟ್ ನಿನ್ನಾಂಗೈತು ಮಾರ್ಯಾಗ ಗಂಡ್ ಹುಟ್ಟಿತ್ ನೋಡಕಿ ಅಲ್ಲಿ ಏನು ನೋಡಿ ಗಂಡ ಅಂದಿ ಗಂಡು ಅಂದಿತ್ ಕೇಳತ್ತೇನಾವ್ ಕೇಳ ನಾವೊಂದ್ ಮಾತು ಕೇಳಿ ಅಂದ್ರ ಬಸ್ಸು ಅಣ್ಣ ಏ ಕೇಳುದನ್ರಿ ಏನು ನೋಡಿ ಹುಂಜಂದಿ ನಾ ಅಂತೇಳಿ ನಾಕೇನಂದ್ರೆ ಹೇಳ್ತೀನಿ ಹುಂಜಗಿ ಕೋಳಿಗಿ ಭಾಳ ಫರಕೈತಿ ಯಾವ ಹಂಗ ಏನ್ರಿ ನೋಡಿ ಖೂನ್ ಐತಿನ್ರೀ ಅದನ್ನ ನೋಡಿ ಹೇಳಕ್ಲಿ ನಿನಗೆ ಹೇಳ್ತೇನೆ ಕೇಳ ಬಸವಣ್ಣ ಏನು ನೋಡಿ ಗಂಡ ನೀ ಡೈರೆಕ್ಟ್ ಗಂಡ ಅಲ್ಲ ಲೌಕಿಕ ವ್ಯವಹಾರ ಲೌಕಿಕ ವ್ಯವಹಾರ ಪಂಚಕರ್ಣಿ ಏಕಿ ಹೇಳ್ತಾನೆ ಕೇಳಿನ ಯಾವಾಗ ನಿನ್ನಲ್ಲಿ ಆ ತಾಕತ ತಯಾರಾತು ಯಾವಾಗ ಹೊರಗ ಮಂದಿ ಹೊಲ ಯಾವಾಗ ನೀನು ಮೇಲಾಕೈತಿ ಅದಾವ ಅದಾವದ ಒಂದು ವರ್ಷದೊಳಗ ಮುನ್ನೂರ ಅರವತ್ತೈದು ದಿವ್ಸ ಮುನ್ನೂರ ಅರವತ್ತೈದ ತುತ್ತ ಅನ್ನ ಮೇಲದಾಗ ಅನ್ನಂದ್ರ ಹೆಣ್ಣ ಹೆಣ್ಣ ಅನ್ನಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ ಐತಿ ಅನ್ನ ಪೂರ್ಣೇಶ್ವರಿ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೆಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರಾತ ಹಾಗೇತಿ ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದ್ ಹನಿ ಬೆಂದು ಅಂತ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು ಇಪ್ಪತ್ತು ಒಂದು ವರ್ಷ ಪ್ರಾಯಕ್ಕ ಬಂದ ಕುತ್ತಿ ಮನೆಯಾಗರೈತ್ಲಾ ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರ ಮಗಾರೇ ಪ್ರಾಯಕ್ಕ ಬಂದ ಕುತ್ತ ಬಿಟ್ರ ಮಂದಿ ಬೇಲಿ ಸಿಗದ ಮಂದಿ ಹೊಲ ಮೇದ ಮಗ ಕಾಗಳಿ ತರ್ತಾನ ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಿ ಅದ ಜಲ್ದಿ ತಿಳಿತದ್ರಿ ಮಂದಿ ಹೊಲ ಮೇದ ಮಗ ಎಲ್ರಿ ಕಾಗಾಳಿ ತಾನ ತಿಳ್ಕೊಂಡ ಬುತ್ತಿ ಕಟ್ಟಕೊಂಡ್ ನಾಲ್ಕ ಮಂದಿ ಹಿರಿಯರ್ನ ಕರ್ಕೊಂಡ್ ದೊಡ್ಡ ಕ್ಲೋಸರ್ ಗಾಡಿ ತುಂಬಕೊಂಡ್ ಅದು ಹೆಂಗ್ರಿ ನಾನು ಮನಿಗ ಬಾಂಧ ಫೋನ್ ಹಚ್ಚಿ ನೀವು ಟಪಾಲ್ ಹಾಕಿ ನೀವು ಕೈಕಾಲ್ ವರ್ಷಿ ಮನ್ಯಾಗ ಕೂತ ನೀವು ಇಲ್ಲ ನಿನಗ ಕೊಳೆ ಮಿದ್ದ ನೀನಗಿ ನನ್ನ ಮನೆಗೆ ಬಂದಿ ಅದು ಹೆಂಗ್ರಿ ನಾಲ್ಕು ಮಂದಿನ ತಂದಿ ನನ್ನ ಮನ್ಯಾಗ ಬಾಂಧ ಬಳಕ ಏನು ನನಗ ಫಸ್ ಬಾಂಧ ಒಳಕೆ ಒಳಗ ಮನೆಯ ಕುತ್ಕೊಂಡ ನಾ ಎಸ್ ಅಂದಾಗ ಹೊರಗೆ ಎಸ್ ಅಂದ ಹೊರಗ್ ಗಾಡಿ ಲೇಖತಿ ನಾವ ಗಾಂಡ ಸಾತ್ ಹ್ಯಾಂಡ್ತಿ ಗಾಂಡ ಸಾತ್ ಅಂದ್ರ ತಾಳಿ ಎಲ್ಲಾ ಹರಿತಾರತ್ತ ಹ ಎಲ್ಲ ಹರಿತಾರ ಜರ ಕರ್ತ ಹ್ಯಾಂಡ್ತಿನ ಸಾತಳಂದ್ರ ನಮ್ಮ ಗಂಡ ಹಾಡೋರು ಏನು ಹರ್ಕೋತೀರಿ ಅಂತ ಕೇಳಿ ನಾವು ಮಾತು ನೋಡ್ರಿ ಎಲ್ಲಿ ಅದು ಗಂಡ ಹಾಡೋರು ಏನು ಹರ್ಕೋತೀರಿ ಅಂತ ಹೇಳಿ ಯಾಕ ಸೀಸನ್ದಾಗ ಸಡು ಆಗಿಲ್ಲ ನಮ್ಮ ಮನೆ ಕಡೆ ಹೋಗಿ ಸ್ವಚ್ಛ ಆಗಿ ಬರ್ಲಾಕ ಜಲ ಹಾಸಬೇಕಾಗಿತ್ತು ಇವ್ರು ನಾಲ್ಕು ಮಂದಿ ಕಡಿ ಬೆಟ್ಟಿಗೆ ಕೊಟ್ಟು ಬಿಡ್ತೀವಿ ಬೆಂಕಿ ಹಚ್ಚಬೋರಿ ನಾಲ್ಕು ಮಂದಿ ಕಡೆ ಅತನ ಯಾಕೆ ತಂದ್ರಿ ಹರ್ಕೊಳ್ಳೋದು ಸ್ವಲ್ಪ ಕಟ್ಟದು ಏನ ಏನು ತೆಗಿತಾರ ಅಂತ ಕೇಳ ನಿನ್ನ ಹುಡ್ದಾರ ಹರದ ಮುಡದಾರ ಮಾಡ್ತಾರಲ್ಲಿ ಹುಡ್ದಾರ ತೆಗಿತಾರ ನಿಂದ ಮೊದಲ ಒಂದೊಂದು ಖೂನ ಒಂದೊಂದಕ್ಕ ಒಂದೊಂದು ಖೂನ ನಿನಗೊಂದು ಭ್ರಮೆ ಆಗ್ಯದ ಅದಕ್ಕ ದೇವ್ರ ದೊಡ್ಡ ಒಂದ ನಿನಗ ಒಂದ್ ಮಾತು ಕೇಳಿನ ಬಸವಣ್ಣ ವಿಷಯ ಬಿಡುಗಡೆ ಆಗಿಲ್ರಿ ಗಣಪತಿ ಶರೀರ ಮಾನವ ಗೋಣ ಮಾತ್ರ ಆನಿರ್ ಐತಿ ಹಿಂದ್ ಯಾರ ಶ್ರಾಪ್ ಆಗೈತಿ ಆನೀರ್ ಉಂಡನ ಯಾಕೆ ಅಂತ ಕೇಳಿನಿ ಇನ್ನ ಒಂದು ಸಂದ್ ಕೊಡ್ತ ನಿನಗ ಬೇಕಾದಂಗ ಬಂದ್ ಹೇಳು ಅದೇನ್ ಕೆಲಸ ಕೊಡು ಮಾತಾಡೋದು ಆನಿ ರುಂಡ ಹಚ್ಬೇಕಾದ್ರೆ ಎಪ್ಪಾ ಅದ್ರ ದಗದ್ ಹಿಂದೊಬ್ಬ ಹೊರ ಬೇಡ ಅದು ಇಲ್ಲ ಅವ ಹೇಳ್ತಾನಲ್ಲ ಹೇಳ್ತಾನತ್ತಿರಿ ಅದಕ್ಕೆ ಬಂದಾನ ಮಸೂಳ ಹೇಳ್ತಾನಲ್ಲ ನಿಮ್ಮ ಮನುಷ್ಯನಾಗ ಆನಿ ಇರ್ತಾವು ಆನಿ ಕಳ್ಕೊಳ್ಳೋ ಸಂಬಂಧ ಇಟ್ಕೋತೀರಿ ಆನಿ ರುಂಡ ಹಚ್ಚಾರ ಅಂತ ಹೇಳ್ತಾನ ಅಂತ ಗುಣ ಇರ್ತಾವ ಗುಣ ಕಳ್ಕೊಬೇಕತ್ತ ಆನಿ ರುಂಡ ಹಚ್ಚಾರ ಅವ್ನ ಏನ್ ಬಾಯ್ ಬರ್ತಾ ಅದಕ್ಕೆ ಅವ್ನ ನಿನಗ ಯಾವ ಕರ್ಶನ ಅವ್ನ ತಗೊಂಡ್ ಬಾಯ್ಲಿ ಮೊದಲು ಇರ್ಲಿ ಇರ್ಲಿ ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳಸಿ ಹೇಳಿ ಈ ಸವಿ ಹತ್ತಿ ಹತ್ತಿ ಬಾಳಿಯ ಬಾಳ ಬಡಾಯಿ ಮಾಡಿ ಬೆಳಸಿ ಹೇಳ್ತೀನಿ ಅಣ್ಣ ಸಾಂಬನಾಯದ ಮುಖದ ನಾಮ ಕೇಳ್ತೀನಿ ಹೆಸರು ಏನೇನಾ ಅವರ ಏನೇನಾ ಏ ಬಾಳ ದಿನ ಕಪ್ಪಿರ್ತದೆ ಗಂಟ ಗ್ವಾಳ್ ಹೇಳಿ ಹೋಗ್ಬೇಡ ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಹೇಳ ಉಟ್ಟ ಇದರ ಜವಾಬ ಹೇಳೋ ಸಬಾದಾಗ ಯಾಕ ಇದರ ಜವಾಬ ಹೇಳೋ ಸಬಾದಾಗ ಯಾಕ ನಾರಾಯಣಗ ಆಲದೆಯಲ್ಲಿ ಆಧಾರೇ ಆಧಾರ್ ಇಲ್ಲದ ಯಾವ ದೇವ್ರ ಅಂತ್ರ ನಿಮ್ಮ ನಾರಾಯಣಗ ನಾರದ ಮುನಿ ಗುರು ಅಲ್ಲೇನ ಕೃಷ್ಣನ ಹೆಂಡರ ಮನೆಗೆ ನಾರದ ಮುನಿ ಹಾದ ಓಡಿ ಹಾದ ಬಂದೀನಾ ಗೋಪ್ಯರ ಮ್ಯಾಲ ಮನಸ ಮಾಡಿದ ನಾರದ ಹೇ ಜಾರ ಕರ್ಮಕ್ಕೆ ಗುರಿಯಾಗುವುದು ಏನ ಕಾರಣ ಹೆಣ್ಣಿನ ಶ್ರಾಪದ ಎಂದ ನಾರದ ಹಡೆದು ಸಾಕಿ ಮಕ್ಕಳ ಹೆಣ್ಣಿನ ಶ್ರಾಪದ ಎಂದ ನಾರದ ಹಡದ ಸಾರ್ವತ್ ಮಕ್ಕಳ பதிய தாயி அடதாள பத்தி வர்த்திய சூரிய சந்திர மகூட்டியாரவள்தாங்க ಸಿಕ್ಕಾಗಿ ಸಿಕ್ಕ ಹಂಗ ವಾದ್ರ ಬೇಡ ರೊಕ್ಕ ಸಿಕ್ಕಾಗಿ ಸಿಕ್ಕ ಹಂಗ ಬಗಳ ಬ್ಯಾಡ ರೊಕ್ಕ ಸಿಕ್ಕಾಗಿ ಸಿಕ್ಕ ಹಂಗ ವಾದ್ರ ಬೇಡ ನಾಯಿ ಹಂಗ ಬಗಳ ರಕ್ತ ದಾ ಶೆಕಾಗೆ ಶೆಕ್ಕಂಗ್ರ ಬೇಡಲ ಬೆದ ಓಡಿ ಬಂದಿ ಸವಿ ಹತ್ತಾನ ನಿನ್ನ ತುಳದ ಬೆಟ್ಟಿನ ಉಳದ ಹೋಗೋ ಮಂದಿನ ಮಳ ಮಾಡು ಹೋದ ನಿನಗೋ ಯಾವ ಹಿಂಗ ಯಾವ ಕಲಿಸ ಮಾಡೋದಾತ ಪಾಪ ಅಲ್ಲೇ ನಿನ್ನ ಲೋಕನಾಥ ಮಾಡೋಗ್ರತ ರೀತಿ ಹೌದೇನಾ ಅವನ ಜಾತಿ ಹೌದೇನಾ ದೇವರ ಪಾಪ ಮಾಡಿಲ್ಲತ್ತಿಪ್ಪ ಮತ್ತೆ ಕಡೆ ಬಂದೈತಿ ದೇವರ ಪಾಪ ಮಾಡಿಲ್ಲ ನೀ ಹೇಳ್ತಿ ದೇವರು ಕರ್ಮ ಮಾಡಿಲ್ಲ ಹೇಳ್ತಿ ಸ್ವತಃ ನಿನ್ನ ನಾರದ ಸೋಳ ಸಾವಿರ ಗೋಪಿಕಾ ಸ್ತ್ರೀಯರ ಮೇಲೆ ಮನಸ್ಸು ಮಾಡಿದ ಚಟಾ ಎಟ್ಟು ಸುಮಾರು ಇರಬೇಕೇಳ್ರಿ ಗಂಡು ಹಾಡೋರು ಮಂದಿ ಹೆಂಡ್ರ ಮೇಲೆ ಅವ್ರ ಕಾಮ ಎಲ್ಲಿರ್ತಾರ ಅಲ್ಲಿ ಬೆಂಕಿ ಹಚ್ಚೋದ್ ಐತೆ ಇವರದೇ ಇಲ್ಲಿ ಗೋಪಿಕಾ ಸ್ತ್ರೀಯರ ಮೇಲೆ ಮನಸ್ಸು ಮಾಡಿದ ನಾರದ ನಾರದ ಅಲ್ಲಿ ಅಹಿಲ್ಯನ ಮೇಲೆ ಮನಸ್ಸು ಮಾಡಿದ ವೃಂದಾನ ಹೋಗಿ ಮೋಸ ಮಾಡಿದ ವಿಷ್ಣು ದೇವ ವಿಷ್ಣು ಇಂತದ್ಯಾಕ ಚಟ ನಿಮ್ಮಲ್ಲಿ ಗಂಡು ಹಾಡೋರಲ್ಲಿ ಎಷ್ಟು ದಿವಸ ಎಂಟು ದಿವ್ಸ ನಡೆಸಿರಿದ್ ಕುಂಟ್ಲತ್ತಿಡದ ರೀ ಇದನ್ನ ಮಾಡುದು ಅದಕ್ಕೆಪ್ಪ ಹೇಳಕತ್ತ ದೇವರ ಬಹಳ ಅದಾನ ಪರಮಾತ್ಮ ಬಹಳ ದೊಡ್ಡ ಹೇಳಾಕತ್ತಿ ಪರಮಾತ್ಮ ದೊಡ್ಡವಿದ್ದಂದ್ರ ಮತ್ ದೊಡ್ಡವಾಗೆ ಒಬ್ಬನ ದೊಡ್ಡವಾಗಬೇಕಾಗಿತ್ತಲ್ಲ ನೆತ್ಯ ಜಾಗ ಕೊಟ್ಟನ ಕಂಗಾವ್ ಬೇಕಲ್ಲ ಅದು ಇಪ್ಪತ್ನಾಕು ತಾಸ ನೆತ್ಯ ಕಾಲು ಪಟ್ಟ ಕೂತಾಳೆ ನಿಮ್ಮ ಅಪ್ಪಗ ದೊಡ್ಡ ಮೀರಾ ಏ ನೀವು ಹೆಂಗಸರು ಕಮ್ಮಿದೀರ ತಿಳಿ ಪಾದ ಕೆಳಗಿಡಬೇಕಾಗಿತ್ತು ನೆತ್ಯ ಇಟ್ಕೊಂಡೇಕಿನ ಕುಡದ ವಿಸ್ ಹೊಂಟಿದ ನಾಲ್ಕು ಮಂದಿ ಹೆಗಲ ಮ್ಯಾಗ ಮ್ಯಾಲ ಬಂದ ನೆತ್ಯ ಕಾಲು ಉರ್ಕೊಂಡ್ಲೇ ತಳ ಹಿಡ್ಕೊಂಡು ಬಿಡುತ್ತಕ್ಕ ಇವ ಅಪ್ಪಗ ಉಪಕಾರ ಇವ್ರಾಪ ಅಲ್ರಿ ಇದ್ ಹೆಂಗ ಉಪಕಾರ ಮಾಡ್ಲೇ ಉಪಕಾರ ಮಾಡ್ಕೊತ ಹತ್ತೋದು ನಮ್ಮ ಬಸ್ಸು ಅಣ್ಣ ಮಾಡೋದಾಗದ್ ಹೆಂಗಲಕ್ಕದ ಗೊತ್ತೇನ್ರಿ ನಮ್ಮ ಬಸ್ಸು ಅಣ್ಣನ ಅಂತ ಒಬ್ಬ ಹಾದಿ ದಂಡಿಗೆ ಸೀರೆನೇ ಐತಿದ್ದೀಪ ಸೀರೆ ನೈಲ ಆಯ್ತದ ಸೀರೆ ನೈತಿದತ್ತಪ್ಪ ಏನಿ ಸೀರೆ ನೈತಿನಾಗ ಹೆಣ್ಮಕ್ ಆದ ನೀರಿಗೆ ನಡ್ದಿಳು ದಿನನಿತ್ಯ ಮಾತಾಕಿದ ಜಾಗ ಅದಐತ್ ನೀರಿಗೆ ಹೋಗುದ ಇವನ್ ಮನೆ ಮುಂದೆ ಹಾಯ್ಬೇಕಲ್ಲಾ ನೀರಿಗೆ ಹಾ ಆಕಿ ಹೋಗಾಗವಾಮಿ ಬರಾಗ ಒಮ್ಮ ಚಾಲೂ ಮಾಡಾವ ಏನ್ ಆತಿದ್ರಿ ಆಕೆ ನೋಡಿದ ಬಳಕಿವ ನೂರು ಹೋಗಲಿ ನೂರು ಬರಲಿ ನೂರು ಹೋಗಲಿ ನೂರು ಬರಲಿ ನಾವ್

ಮುಂದೆ ಏನಂದ್ರಿ ಸುಮ್ ಕೂತ ಮರದನ ಮತ್ ಸೀರೆ ನೆ ಇಲ್ಲ ಕತ್ತಿದ್ದ ಮತ್ ಅಲ್ಲಿ ಆದ್ ಹೊಂಟಿಳಾಕಿ ಹೋಗ್ಬೇಕಲ್ಲ ನೀರಿ ಹೋಗಬೇಕಲ್ಲ ಹೊಂಟಿಳು ಅವಾಗ ಅದನ್ ಅಲ್ಲಿಲ್ಲ ಏನಂದ್ರಿಪ ನೂರ್ ಹೋಗ್ಲಿ ನೂರ್ ಬರ್ಲಿ ಅಲ್ಲಿಲ್ಲ ಯಾರು ಹೋಗುವರಕ್ಕ ಯಾರು ಬರ್ವರಕ ಯಾರು ಪಂಚಾಯತಿ ಇಲ್ಲ ಯಾರು ಬರಲಿಲ್ಲ ಹಂಗ ಸುಮ್ ಇದ್ರ ಹಿಂಗ ಹಾಂಗ ನೀ ಮಾತಾಡ ಮಾತು ಅಟ್ಟ ಕೆಟ್ಟ ಘಾತಾಗ್ತತ್ರಿ ಬಸವಣ್ಣ ಯಾಕಂದ್ರ ನೀವ್ ಅವಗಳ ಮಗಳ ಕೂಡಿ ತಗ್ದಿರೇನೋ ಏನು ಮತ್ತ ನೀವ ಅದನ್ನ ಮಾಡ್ರಿ ಏನು ಇದನ್ನ ಮಾಡ್ರಿ ಈ ಕೆಲಸ ಮಾತಾಡಬೇಡಿದು ಇದು ಬಹಿರಂಗದಾನ ಸುದ್ದಿ ಬಹಿರಂಗದನ ಸುದ್ದಿ ಐತಿದು ನಿನಗನ ಕೇಳುದು ದಗದ್ ಬೇರೆ ಏನ ಐತದ ಹಾಂ ನಾ ಕೇಳೋದು ದೇವಲೋಕದನ ಸುದ್ದಿ ಕಡ್ಡಿ ಆಗಣ ಕಡ್ಡಿ ಪೇಟಿಗೆ ಒಗದು ಬಿಡ್ತಾರಂತ ತಿಪ್ಪಿಗೆ ಏ ಮತ್ತು ಕಡ್ಡಿ ಬೇಕಾದ್ರೆ ರೀ ಮತ್ತು ಮತ್ತೆ ಕ ಡಬ್ಬಿ ಹುಡ್ಕ್ಯಾಡುದು ಮತ್ತು ಬೇಕಲ್ಲ ನೋಡು ಕಡ್ಡಿ ಆಗಂಡೆ ಡಬ್ಬಿ ಒಗೈತಿ ಹಾಂ ಕಡ್ಡಿ ಮತ್ತು ಕಡ್ಡಿ ಇಡಬೇಕಾದ್ರೆ ಏನು ಮತ್ತೆ ಅದ್ರೊಳಗೆ ಇಡ್ತೀವೋ ಏನು ಮತ್ತು ಡಬ್ಬಿನ ಹುಡುಕ್ತಿವೋ ಮತ್ತು ಡಬ್ಬಿನ ಬೇಕು ಹಂಗೆ ನೋಡು ಮತ್ತು ಜೀವಾತ್ಮ ಅನ್ನುವಂಥ ಕಡ್ಡಿ ಇರ್ಬೇಕಾದ್ರೆ ಶರೀರ ಅನ್ನುವಂತ ಡಬ್ಬಿ ಬೇಕು ಬೇಕು ಮ್ಯಾಲ ಮ್ಯಾಗೆ ಡಬ್ಬಿ ಬೇಕು ಬಸ್ ಇದ್ದಾಗ ನಾವು ಒಳಗೆ ಡ್ರೈವಿಂಗ್ ಮಾಡ್ಲಿಕ್ಕೆ ಬರ್ತೈತಿ ಬಸ್ಸ ಇರ್ಲಿಕ್ಕೆ ಡ್ರೈವರ್ ಎಲ್ಲಿ ಇರ್ತಾನೆ ಇವ ಹಂಗೆ ಶರೀರ್ ಇದ್ರೂ ಜೀವಾತ್ಮ ಶರೀರ್ ಇರ್ಲಿಕ್ಕೆ ಜೀವಾತ್ಮ ಅಲ್ಲ ಅಲ್ಲ ಅದಕ್ಕೆ ಬರ್ಲಾಕ್ಕೆ ಜಾಗನ ಇಲ್ಲ ಅದಕ್ಕೆ ಒಂದು ಮಾತು ಹೇಳ್ತಾರಪ್ಪ ಏನು ಹೇಳ್ತಾರಂದ್ರೆ ಕವಿಗಳು ನಾಲ್ಕು ಯುಗದಾಗ ಇಲ್ಲ ಹೆಣ್ಣು ಇಚ್ಚೆ ಕಡೆ ಹುಟ್ಯಾಳ ಅಂತಿ ಯಾವ ಋಷಿ ಬರೆದ ಇಂಥ ಅಡಮುಟ್ಟ ಪುರಾಣ